ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರೋಂಥ ಸಿನಿಮಾ ರತೀಶ್ ರಘುನಂದನ್ ಅವರ ನಿರ್ದೇಶನದಲ್ಲಿ ದುರ್ಗಾ ಕೃಷ್ಣ, ಇಂದ್ರನ್ಸ್, ಧ್ಯಾನ್ ಶ್ರೀನಿವಾಸನ್ ಇನ್ನು ಹಲವರು ನಟಿಸಿ ಈಗ ಅಮೆಝಾನ್ ಪ್ರೈಮ್ನಲ್ಲಿ ಸ್ಟ್ರೀಮ್ ಆಗ್ತಾ ಇರುವಂತಹ ಮಲಯಾಳಂ ಸಿನಿಮಾ ಉಡಲ್. ಇನ್ನು ಈ ಸಿನಿಮಾದ ಕತೆ ಬಗ್ಗೆ ಸಿಂಪಲ್ ಆಗಿ ಹೇಳೋದಾದರೆ, ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ಇಂದ್ರನ್ಸ್, ಹೆಸರು ಕುಟಿಚಾಯನ್. ಕತೆ ಪ್ರಕಾರ ಇಂದ್ರನ್ಸ್ ಅವರು ಕೇರಳದ ಒಂದು ಹಳ್ಳಿಯಲ್ಲಿ ವಾಸವಾಗಿರ್ತಾರೆ ತನ್ನ ಫ್ಯಾಮಿಲಿ ಜೊತೆ. ಆ ಫ್ಯಾಮ್ಲಿಯಲ್ಲಿ ಇವರ ವೈಫು, ಇವ್ರ ಮಗ, ಇವ್ರ ಸೊಸೆ, ಇವ್ರ ಮೊಮ್ಮಗು ಇರುವಂತಹ ಒಂದು ಚಿಕ್ಕ ಫ್ಯಾಮ್ಲಿ ಅದು. ಆದರೆ ಮಗ ಜೊತೆಲಿ ಇರೋದಿಲ್ಲ. ಮಗ ಬೇರೆ ಒಂದು ಊರಲ್ಲಿ ಕೆಲಸ ಮಾಡ್ಕೊಂಡು ಇರ್ತಾರೆ. ಸೊಸೆ ಮತ್ತು ಮೊಮ್ಮಗುನ ತನ್ನ ಜೊತೆಯಲ್ಲಿ ಇಟ್ಕೊಂಡಿರ್ತಾರೆ ಇಂದ್ರನ್ಸ್ ಅವರು. ಹಾಗೆ ಇವರ ವೈಫು ಸುಮಾರು ಒಂದು 4-5 ವರ್ಷಗಳಿಂದ ಬೆಡ್ ರಿಡನ್ ಆಗಿರ್ತಾರೆ. ಕಾರಣ ಇವ್ರಿಗಿರುವಂತಹ ಹೆಲ್ತ್ ಇಶ್ಯೂಸ್ಗಳು. ಆಕೆಗೆ ಎದ್ದು ಕೂತ್ಕೊಳ್ಳೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ. ಹಾಗಾಗಿ ಆಕೆಯ ನಿತ್ಯ ಕರ್ಮಗಳು ಏನಿದೆ ಅದು ಬೆಡ್ಡಲ್ಲೇ ಆಗಬೇಕು. ಆದರೂ ಕೂಡ ಇಂದ್ರನ್ಸ್ ಅವರು ಆಕೆಯ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಕೊಂಡಿರ್ತಾರೆ, ಆಕೆಯ ಸೇವೆಗಳನ್ನು ಮಾಡ್ತಿರ್ತಾರೆ. ಆದರೆ ಸುಮಾರು 4-5 ವರ್ಷದಿಂದ ಈಕೆಯ ಸೇವೆ ಮಾಡಿಕೊಂಡು ಬಂದಿರುವಂತಹ ಸೊಸೆಗೆ ಸಾಕಾಗಿ ಹೋಗಿರುತ್ತೆ. ಈ ಕಡೆ ಗಂಡ ಕೂಡ ಇವಳ ಮೇಲೆ ಜಾಸ್ತಿ ಪ್ರೀತಿಯನ್ನು ತೋರಿಸ್ತಾ ಇರಲ್ಲ. ಯಾವಾಗಲೂ ಕೆಲಸ ಕೆಲಸ ಅಂತ ಹೇಳಿ ಹೊರಗಡೆ ಬೇರೆ ಊರಲ್ಲಿ ಇರ್ತಿರ್ತಾನೆ. ಹಾಗಾಗಿ ಅದೇ ಊರಲ್ಲಿ ಇರುವಂತಹ ಒಬ್ಬ ಯುವಕನ ಜೊತೆ ಈಕೆಗೆ ಅಫೇರ್ ಸ್ಟಾರ್ಟ್ ಆಗಿರುತ್ತೆ. ಹೀಗಿರುವಾಗ ಆ ಹುಡುಗ ಏನಿದ್ದಾನೆ, ಅವನು ಯಾರಿಗೂ ಗೊತ್ತಿಲ್ಲದೇನೆ ಒಂದು ರಾತ್ರಿ ಇವಳನ್ನ ಮೀಟ್ ಮಾಡೋಕ್ಕೆ ಇವಳ ಮನೆಗೆ ಬರ್ತಾನೆ. ಬಂದಾಗ ಇವಳು ತುಂಬಾ ಹತಾಶೆ ಆಗಿರ್ತಾಳೆ. ಕಾರಣ 4-5 ವರ್ಷದಿಂದ ಆಕೆಗೆ ಮಾಡಿರುವಂತಹ ಸೇವೆಯಿಂದ. ತನ್ನತ್ತೆ ಹೇಗಿದ್ರು ಬೆಡ್ ರಿಡನ್ ಆಗಿದ್ದಾಳೆ, ನಾವಿಬ್ಬರು ಸೇರಿ ಅವಳನ್ನ ಮುಗಿಸಿ ಇದನ್ನು ಒಂದು ನ್ಯಾಚುರಲ್ ಡೆತ್ ಅನ್ನೋ ಥರ ಪೋರ್ಟ್ರೇಟ್ ಮಾಡಿಬಿಟ್ರೆ ಯಾರಿಗೂ ಡೌಟ್ ಬರಲ್ಲ, ಅದಕ್ಕೆ ನೀನು ಹೆಲ್ಪ್ ಮಾಡಬೇಕು ಅಂತ ಇವನ ಹತ್ರ ಕೇಳ್ಕೊತಾಳೆ. ಅವನು ಕೂಡ ಮೊದಲು ನಿರಾಕರಿಸ್ತಾನೆ, ಆದರೆ ನಂತರ ಒಪ್ಕೊತಾನೆ. ನಂತರ ಇಬ್ಬರು ಸೇರಿ ಆಕೆಯನ್ನು ಕೊಲೆ ಮಾಡೋದಕ್ಕೆ ಅವಳ ಬೆಡ್ರೂಮ್ಗೆ ಅಲ್ಲಿಂದ ಹೋಗ್ತಾರೆ. ಮುಂದೆ ಈ ಕಥೆಯಲ್ಲಿ ಏನಾಯಿತು ಅನ್ನೋದನ್ನು ನೀವು ಖಂಡಿತ ಸಿನಿಮಾದಲ್ಲೇ ನೋಡಬೇಕು. ನನಗೆ ಈ ಸಿನಿಮಾ ನೋಡಿದ್ಮೇಲೆ ಹಾಲಿವುಡ್ನ don't breathe ಸಿನಿಮಾನೇ ನನಗೆ ಜ್ಞಾಪಕ ಬಂದಿದ್ದು. ಇವರು ಖಂಡಿತ ಆ ಸಿನಿಮಾದಿಂದ ಇನ್ಸ್ಪೈರ್ ಆಗಿಯೇ ಈ ಕಥೆಯನ್ನು ಮಾಡಿದ್ದಾರೆ. ನಿಮಗೆ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಯಾಕೆಂದರೆ ನಾನು ಜಾಸ್ತಿ ಹೇಳೋಕ್ಕೆ ಹೋದರೆ ಸ್ಪಾಯ್ಲರ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಹೆಚ್ಚಿಗೆ ಏನು ಹೇಳೋಕ್ಕೆ ಹೋಗಲ್ಲ, ನೀವು ಸಿನಿಮಾ ನೋಡಿ ಗೊತ್ತಾಗುತ್ತೆ. ಈ ಸಿನಿಮಾದ ಮೇಜರ್ ಪ್ಲಸ್ ಪಾಯಿಂಟ್ ಅಂತ ಹೇಳೋದಾದರೆ ಈ ಸಿನಿಮಾದ ರೈಟಿಂಗ್. ಹೌದು, ಕತೆ ಒಂದೇ ಕಡೆ ನಡೆಯುತ್ತೆ, ಅಂದರೆ ಒಂದೇ ಮನೆಯಲ್ಲಿ ನಡೆಯುತ್ತೆ. ಆದರೂ ಕೂಡ ಎಲ್ಲೂ ಬೋರ್ ಹೊಡೆಸದೆ ತುಂಬಾ ಗ್ರಿಪ್ಪಿಂಗ್ ಆಗಿ ಸ್ಕ್ರೀನ್ ಪ್ಲೇನ ಬರ್ಕೊಂಡಿದ್ರು. ರೈಟಿಂಗ್ನಲ್ಲಿ ತುಂಬಾ ಮೆಚುರಿಟಿ ಇತ್ತು. ಉದಾಹರಣೆಗೆ ಒಂದು ಸೀನ್ ಹೇಳ್ತೀನಿ. ಇಂದ್ರನ್ಸ್ ಅವರ ಮನೆಯಲ್ಲಿ ಕೆಲಸ ಮಾಡೋಂತಹ ಕೆಲಸಗಾರರು ಹೊರಗಡೆ ಕೂತ್ಕೊಂಡಿರ್ತಾರೆ. ಅದು ಬೆಳಗಿನ ಟೈಮು. ಆ ಟೈಮಲ್ಲಿ ಸೊಸೆ ಏನು ಮಾಡ್ತಾಳೆ, ಹೊರಗಡೆ ಒಂದು ಟೀಯನ್ನು ಹಾಕ್ಕೊಂಡು ಕೆಲಸದವ್ರಿಗೆ ತಂದು ಹೊರಗಡೆ ಕೊಟ್ಬಿಟ್ಟು ಒಳಗಡೆ ಹೊಟ್ಟೋಗ್ತಾಳೆ. ಆದರೆ ಆ ಕೆಲಸದವರು ಆ ಟೀನ ಕುಡಿಯೋದಿಲ್ಲ. ಆ ಕಡೆ ಈ ಕಡೆ ನೋಡ್ತಾ ಟೀಯನ್ನು ಕೆಳಗಡೆ ಚೆಲ್ಬಿಡ್ತಾರೆ. ಕಾರಣ ಅವ್ರ ಮನೆಯಲ್ಲಿ ಇರುವಂತಹ ಪೇಷೆಂಟು, ಆ ಮನೆಯಿಂದ ಬರ್ತಿರುವಂತಹ ಸ್ಮೆಲ್ಲು.
ಹೀಗಾಗಿ ಈ ಒಂದು ಸೀನಲ್ಲೇ ಕತೆಯ ಮೂಲ ಉದ್ದೇಶವನ್ನು ಹೇಳ್ಬಿಡ್ತಾರೆ ಡೈರೆಕ್ಟರ್ ಅವರು. ಉಡಲ್ ಅಂದರೆ ದೇಹ. ನಾನು ಪ್ರೀತಿಸಿದ್ದು ನಿನ್ನ ದೇಹನಲ್ಲ, ನಿನ್ನ ಮನ್ಸನ್ನ ಅಂತ ಹೇಳಿ ಇಂದ್ರನ್ಸ್ ಅವರು. ನಾನು ಪ್ರೀತಿಸಿದ್ದು ನಿನ್ನ ಮನ್ಸನ್ನಲ್ಲ, ನಿನ್ನ ದೇಹನ ಅಂತ ಹೇಳಿ ಧ್ಯಾನ್ ಶ್ರೀನಿವಾಸ್ ಅವರು. ಹೀಗೆ ಎರಡು ಕಡೆ ಇರುವಂಥ ಡಿಫ್ರೆನ್ಸ್ನ ತುಂಬಾ ಎಫೆಕ್ಟಿವ್ ಆಗಿ ತೋರಿಸಿದ್ರು ಡೈರೆಕ್ಟರ್ ಅವರು. ನಾನು ಈ ಕಥೆಯಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀನಿ ಅನ್ನೋ ಕ್ಲಾರಿಟಿ ಡೈರೆಕ್ಟರ್ಗೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅವರು ಆಫ್ the track ಹೋಗಲ್ಲ, ಕತೆಗೆ ಏನು ಬೇಕೋ ಅದನ್ನು ನೀಟಾಗಿ ಮಾಡ್ಕೊಂಡು ಹೋಗಿದ್ರು. ಹಾಗಾಗಿ ಅನಾವಶ್ಯಕವಾದ ಹಾಡುಗಳು ಅಥವಾ ಅನಾವಶ್ಯಕವಾದ ಡ್ರಾಮಾ ಅವರು ಕ್ರಿಯೇಟ್ ಮಾಡೋಕ್ಕೆ ಹೋಗಿಲ್ಲ. ಹಾಗಾಗಿ ನಮಗೆ ಸಿನಿಮಾ ಕೊನೆವರೆಗೂ ಎಂಗೇಜಿಂಗ್ ಮಾಡ್ಕೊಂಡು ಹೋಗುತ್ತೆ. ಇನ್ನು ಪರ್ಫಾರ್ಮೆನ್ಸಸ್ ಬಗ್ಗೆ ಮಾತಾಡಲೇಬೇಕು. ಈ ಕಥೆಯಲ್ಲಿ ಬರೋದು ಮೂರು ಮೇಯ್ನ್ ಪಾತ್ರಗಳು. ಒಂದು ಧ್ಯಾನ್ ಶ್ರೀನಿವಾಸ್, ಇನ್ನೊಂದು ದುರ್ಗಾಕೃಷ್ಣ, ಇನ್ನೊಂದು ಇಂದ್ರನ್ಸು. ಎಲ್ಲರೂ ತಮ್ಮ ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ರು. ಅದರಲ್ಲೂ ದುರ್ಗಾಕೃಷ್ಣನ್ ಹಾಗೂ ಇಂದ್ರನ್ಸ್ ಇಬ್ಬರು ಸಖತ್ ಪರ್ಫಾರ್ಮ್ ಮಾಡಿದ್ರು. ಹಾಗೆ ಸಿನಿಮಾ ಟೆಕ್ನಿಕಲಿ ಕೂಡ ಸ್ಟ್ರಾಂಗ್ ಆಗಿತ್ತು. Music, background score, cinematography, editing ಈ ಎಲ್ಲ ಆಸ್ಪೆಕ್ಟ್ನಲ್ಲೂ ಸಿನಿಮಾ ತುಂಬ ನೀಟಾಗಿತ್ತು. ಇನ್ನು ನೆಗೆಟಿವ್ಸ್ ಅಂತ ಹೇಳೋಕೆ ಈ ಸಿನಿಮಾದಲ್ಲಿ ಹೆಚ್ಚೇನೂ ಇರಲಿಲ್ಲ. ಆದರೆ ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡೋಕ್ಕಾಗಲ್ಲ. ಕಾರಣ ವೈಲೆನ್ಸ್ ಸ್ವಲ್ಪ ಜಾಸ್ತಿ ಇದೆ, ಹಾಗೆ ಸೆಕ್ಸುವಲ್ ಕಾಂಟೆಂಟ್ ಕೂಡ ಈ ಸಿನಿಮಾದಲ್ಲಿ ಇದೆ. ಹಾಗಾಗಿ ಫ್ಯಾಮಿಲಿ ಸಮೇತ ಕೂತು ನೋಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಕೂಡ ಯಾವುದೇ ಒಂದು ಕಮರ್ಷಿಯಲ್ ಅಂಶಗಳನ್ನ ಇಷ್ಟಪಡದೆ ವರ್ಲ್ಡ್ ಸಿನಿಮಾ ನೋಡೋರಿಗೆ ಈ ಸಿನಿಮಾ ಖಂಡಿತ ಇಷ್ಟ ಆಗುತ್ತೆ. ನೀವು ಕೂಡ ಒಂದ್ಸರಿ ಈ ಸಿನಿಮಾನ ಟ್ರೈ ಮಾಡ್ಬೋದು. ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಈ ಸಿನಿಮಾಗೆ ಕೊಡ್ತಾ ಇರೋವಂಥ ರೇಟಿಂಗ್ 7 ಔಟ್ ಆಫ್ 10. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದೇನೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.